ನಾನು ಕಳೆದ ಮೂರು ದಿನದಿಂದ ಸೋಷಿಯಲ್ ಮೀಡಿಯಾ ನೋಡ್ತಾ ಇದ್ದೀನಿ, ಟ್ವಿಟರ್ ಟ್ರೆಂಡಿಂಗ್ ನೋಡ್ತಾ ಇದ್ದೀನಿ, ನಮಗೆ ವಾಟ್ಸಪ್ಪಲ್ಲಿ ಬರೋ ಮೆಸೇಜ್ ನೋಡ್ತಾ ಇದ್ದೀನಿ, ಕಾಲ್ಸನ್ನು ನೋಡ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ನಿಮಗೆ ನಿಮ್ಮ ನೀವು ಪೋಸ್ಟ್ಗಳನ್ನೆಲ್ಲ ಹಾಕೊಳ್ತಿದ್ರಲ್ಲ ಫೇಸ್ಬುಕ್ಕಲ್ಲಿ, ಎಲ್ಲ ಇನ್ಸ್ಟಾ ಪೋಸ್ಟ್ಗಳೆಲ್ಲ ನೋಡ್ತಾ ಇದ್ದೀನಿ. ನಿಜ ಹೇಳ್ತೀನಿ, I am thankful to my God Narendra Modiji. ನನಗೆ ಇವತ್ತು ಇಷ್ಟು ಅವಕಾಶನ ಅವ್ರ ಹೆಸರಿನಲ್ಲಿ ಗೆದ್ಕೊಂಡ್ಬಂದಿದ್ದೀನಿ. ನಾನು ನನ್ನ ನನ್ನ ಇಷ್ಟ ದೇವತೆ ಚಾಮುಂಡೇಶ್ವರಿ, ಕಾವೇರಿ ತಾಯಿ, ನನ್ನ ಏನೋ ಮನೆ ದೇವರು ಬೇರೆ, ಹೀಗೆ ನನ್ನ ಇಷ್ಟ ದೇವರು ಅವ್ರದ್ದು. ಅವ್ರಿಗೆ ಯಾವಾಗಲೂ ನನ್ನ ಪ್ರತಿನಿತ್ಯನೂ ಕೂಡ ನಾನು ಏನು ಅವರಿಗೆ ನಾನು ನಾನು ಪ್ರಾರ್ಥನೆಯನ್ನು ಮಾಡ್ತಿರ್ತೀನಿ. ಆದರೆ pratap simha ಒಬ್ಬ ಸಾಮಾನ್ಯ ಪತ್ರಕರ್ತನನ್ನ ಬಂದು ಅನಾಮತಾಗಿ ಟಿಕೆಟ್ ಕೊಟ್ಟು ಮೈಸೂರಿಗೆ ರಾಮನವಮಿ ದಿನ ಎರಡ್ ಸಾವಿರದ ಹದಿನಾಲ್ಕು ಏಪ್ರಿಲ್ ಎಂಟನೇ ತಾರೀಕು ಬಂದು ಮಹಾರಾಜ ಗ್ರೌಂಡಲ್ಲಿ ನಿಂತ್ಕೊಂಡು ನನ್ನ ಕೈ ಎತ್ತಿಬಿಟ್ಟು pratap simhaನ ಗೆಲ್ಲಿಸಿ ಅಂತ ಹೇಳಿ ಒಬ್ಬ ಪತ್ರಕರ್ತನನ್ನು ಏಕಾಏಕಿ ಸಂಸದನನ್ನು ಮಾಡಿದವರು ನರೇಂದ್ರ ಮೋದಿಜಿಯವರು. ಅವ್ರ ಹೆಸರಲ್ಲಿ ಗೆದ್ದವು ನಾನು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಅವ್ರ ಹೆಸರಿನಲ್ಲಿ ಗೆದ್ದಿದ್ದು. ನಾನು ಇವತ್ತು ಇಷ್ಟು ಕೆಲಸ ಮಾಡಿದ್ದೇನಲ್ಲ, ನನ್ನ ಮೋದಿಜಿ ಕೊಟ್ಟಿರೋದು ಕೆಲಸಗಳು ಇದು. pratap simhaಂದು ಏನಂತಲ್ಲ, ಇವತ್ತು ಜನ ದೇಶಕ್ಕೆ ಮೋದಿ ಬೇಕು ಅಂತಾರೆ, ಹಾಗೆ ಕ್ಷೇತ್ರಕ್ಕೂ ಒಬ್ಬ ಛೋಟಾ ಮೋದಿ ಬೇಕು ಅಂತ ಹೇಳ್ತಾರೆ. ಒಬ್ಬ ಚಿಕ್ಕ ಮೋದಿ ನಮ್ಗಿಲ್ಲೂ ಬೇಕು, ಇಲ್ಲೂ ನಮ್ಮ ಕೆಲಸನೂ ಮಾಡಬೇಕು, ದೇಶಕ್ಕೂ ಅವ್ರು ಕೆಲಸ ಮಾಡ್ತಾರೆ, ಅವ್ರು ಬೇಕು, ಅದಕ್ಕೋಸ್ಕರ ನಮಗೆ ಓಟ್ ಹಾಕ್ತಾರೆ. ಅದೇ ತರ ನಮ್ಮಲ್ಲೂ ಒಂದು ಸಣ್ಣ ಪ್ರಮಾಣದ ಮೋದಿಯನ್ನು ಅವ್ರು ಎಕ್ಸ್ಪೆಕ್ಟ್ ಮಾಡ್ತಾರೆ. ಅದಕ್ಕೆ ಯಾವತ್ತೂ ಅನ್ಯಾಯ ಮಾಡಿದ್ರೆ ನಾವು ಕೆಲಸ ಮಾಡಬೇಕು. ಹತ್ತು ವರ್ಷದಿಂದ ನಾನು ಆ ಕೆಲಸನ ಮಾಡಿದ್ದೀನಿ. ಹನ್ನೆರಡು ಟ್ರೈನು, ನಾಳೆದು ಹದಿಮೂರನೇ ಟ್ರೈನು, ಅದು ಏಪ್ರಿಲ್ ಐದಕ್ಕೆ ಬರುತ್ತೆ ಅಷ್ಟೇ. ಇಷ್ಟು ಟ್ರೈನ್ ತಂದೀನಿ. ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಮೊದಲು ಹತ್ತು ವರ್ಷ ಹೋಗಿ ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗೂ ಎಷ್ಟು ಟ್ರೈನ್ ಬಂದಿದೆ ಅಂತ ನೋಡಿ. ಒಂದು ಟ್ರೈನ್ ಇದ್ರೆ ಹೇಳ್ಬಿಡಿ ನೋಡೋಣ. ನಾನು ನಿಮಗೆ ಇನ್ನೂ ಒಂದು ಉದಾಹರಣೆ ಹೇಳಬೇಕು, ಜನ ಎಷ್ಟು ನನ್ನ ಪ್ರೀತಿಸ್ತಾರೆ ಅನ್ನೋದಕ್ಕೆ. ಎರಡು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗೂ ಮೂವತ್ತು ವರ್ಷಗಳಲ್ಲಿ ಮೈಸೂರಿನಲ್ಲಿ ಯಾವ ವ್ಯಕ್ತಿನೂ ಕೂಡ ರಿಪೀಟ್ ಮಾಡಿಲ್ಲ. ಎಲ್ಲರೂ ಇನ್ಕ್ಲೂಡಿಂಗ್ ಮಹಾರಾಜರನ್ನ, ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ನು ಕೂಡ ಜನ ಸೋಲ್ಸಿದ್ದಾರೆ. ನೈಂಟಿ ಒನ್ ಅಲ್ಲಿ ಸೋಲ್ಸಿದ್ರು. ಅವಾಗೇನೋ ಸಿಂಬಲ್ ಮಿಸ್ಟೇಕ್ ಆಗಿ ಸೋಲ್ಸ್ಬಿಟ್ಟಿದ್ದಾರೆ ಅಂತ ಅಂದ್ರೂ ಕೂಡ ಎರಡ್ ಸಾವಿರದ ನಾಲ್ಕರಲ್ಲಿ ಮಹಾರಾಜರನ್ನ ಮೂರನೇ ಪ್ಲೇಸಿಗೆ ಕಳಿಸ್ಬಿಟ್ರು ಜನ. ಜನ ಇವತ್ತೇನು ಅಂತಂದ್ರೆ ಅವ್ರ ಮನೆ ಬಾಗಿಲು ಕಾಯೋರು ಬೇಕು, ಜನ ಹೋಗಿ ಬೇರೆಯವ್ರ ಮನೆ ಬಾಗಿಲು ಕಾಯಬಾರ್ದು. ನಾನು ನನ್ನ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಗೆಲ್ಸಾದ ನಂತರ ನನ್ನ ಸಿಟ್ಟು ಸೆಡವುಗಳ ಆಚೆಗೂ ಕೂಡ ನಾನು ಯಾವಾಗಲೂ ಕೂಡ ಜನ ಬಂದು ಸಾರ್ ನಮಸ್ಕಾರ ಸಾರ್ ಸಾಹೇಬ್ರೇ ಅಂತ ಅನ್ನೋರು. ನಾನು ಯಾವಾಗಲೂ ಕೂಡ ಸಾರ್ ಬೇಕಾದ್ರೆ ಹೇಳಿ, ಕೈ ಮುಗಿಯಕ್ಕೆ ಬರಬೇಡಿ, ಕಾಲಿಗೆ ನಮಸ್ಕಾರ ಮಾಡಕ್ ಬರಬೇಡಿ ಅಂತ ಹೇಳ್ತೀನಿ. ಯಾಕೆಂದ್ರೆ ಚುನಾವಣೆ ಬಂದ್ರೆ ಅವ್ವ ಅಕ್ಕ ಓಟಕವ್ವ, ಒಂದಿದು ತಾವರೆ ಹೋಗಿ ಓಟಕವ್ವ ಅಂತ ನಾವೇ ಹೇಳ್ತೀವಿ, ನಾವು ಅವ್ರ ಹತ್ರ ಕೈ ಮುಗಿತೀವಿ. ನೀವು ನಮ್ಮನ್ನು ಗೆಲ್ಸಿ ನಿಮ್ಮ ಮನೆ ಬಾಗಿಲಿ ನಾ ಕೈ ಮುಕ್ಕೊಂಡು ಬಂದಿರ್ತೀನಿ, ನನ್ನನ್ನು ನೀವು ಗೆಲ್ಸಾದ್ಮೇಲೆ ನೀವು ನನ್ನನ್ನು ಸಾಹೇಬ್ರೇ ಅಂತ ಯಾಕೆ ಕೈ ಮುಗಿತೀರಿ? ನಿಮ್ಮ ಹಕ್ಕು ನೀವು ಕೇಳಿ. ಆದರೆ ತುಂಬ ದೊಡ್ಡ ಕಥೆನ ಹೇಳಕ್ ಹೋಗ್ಬೇಡಿ. ಕೆಲಸ ಏನೇನು ಇರುತ್ತೋ ನೀವೆಷ್ಟೇ ಹೇಳಿದ್ರು ಕೂಡ ಇಂಥವ್ರಿಗೆ ಫೋನ್ ಮಾಡ್ಬೇಕಲ್ವಾ, ನಿಮ್ ಇಂಥ ಕೆಲಸ ಆಗ್ಬೇಕಲ್ಲ, ನೇರವಾಗಿ ಹೇಳಿ. ಆಗ ನನ್ನ ಟೈಮು ಸೇವ್ ಆಗುತ್ತೆ, ನಾನು ಇಮಿಡಿಯೇಟಾಗಿ ನಿಮ್ಗೆ ಮಾಡ್ತೀನಿ. ನನಗೆ ಪೇಷನ್ಸ್ ಸ್ವಲ್ಪ ಕಮ್ಮಿ, ದಯವಿಟ್ಟು ಹಿಂಗೆ ಮಾಡಿದ್ದೇನೆ, ಅಳಬೇಡಿ ಅಂತ ನಾನು ಯಾವಾಗಲೂ ಹೇಳ್ತೀನಿ. ನಾನು ಹೇಳಿದ್ದೀನಿ, ನನ್ನ ಮಗಳನ್ನು ಕೂಡ ನಾನು ಅಳೋದನ್ನು ಸಹಿಸಲ್ಲ, ನನ್ನ ಮಗಳಿಗೂ ಪೆಟ್ಟು ಕೊಡ್ತೀನಿ ಹತ್ರ. ಅದೇ ಈ ಥರ ನೀವು ಅಳಬೇಡಿ, ಯಾಕಂದ್ರೆ ನಾ ಕಷ್ಟದಿಂದ ಬಂದಿರೋನು.
ನನ್ನ ತಾಯಿ ಹೋಟ್ಲಿಗೆ ಹಾಲು ಕರ್ಕೊಂಡು, ನನ್ನ ತಮ್ಮಂದಿರು ಹಾಕೋರು, ನಾನು ರಜೆನಲ್ಲಿ ನಾನು ಹೋಟ್ಲಿಗೆ ಹಾಲು ಹಾಕಿದ್ದೀನಿ, ದನ ಕಾಯ್ದಿದ್ದೀನಿ. ಅಲ್ಲಿಂದ ಬಂದರೆ ನೀವು ನನಗೆ ಕಷ್ಟನ ನೀವು ಕಣ್ಣೀರಿನ ಮುಖಾಂತರವಾಗಿ ಹಾವಭಾವಗಳ ಮುಖಾಂತರ ವ್ಯಕ್ತ ಮಾಡೋ ಅಗತ್ಯನೇ ಇಲ್ಲ. ನಾನು ಕಷ್ಟದ ಜೊತೆನೇ ಬದುಕಿರೋನು. ಹಾಗಾಗಿ ನೀವು ಹೇಳಬೇಡಿ, ನೀವು ವಿಚಾರ ಹೇಳಿ ಸಾಕು ಅಷ್ಟೇ, ನೀವು ಹೇಳ್ಬೇಡಿ ನಿಮ್ಮ ಮಕ್ಕಳ ಫೀಸು. ಇನ್ನೊಂದು ನಾನು ನಿಮ್ಗೆ ಹೇಳ್ತೀನಿ, ನೂರು ಚಿಲ್ಲರೆ ಮಕ್ಕಳಿಗೆ ನಾನು ಕೇಂದ್ರೀಯ ವಿದ್ಯಾಲಯ ಸೀಟ್ ಕೊಡಿಸಿದ್ದೀನಿ. ಅದರಲ್ಲಿ ನನ್ನ ಆಫೀಸಿಗೆ ಬರೋರು cancer third stage fourth stage ಇನ್ನೇನು ಉಳಿಯಲ್ಲ ಅಂತ ಬರ್ತಾರೆ. ಅವರು ಬಂದು ಅಳುವಾಗ ನಾನೇನು ಮಾಡ್ತೀನಿ ಗೊತ್ತಾ, ಅಮ್ಮ ನಿಮಗೆ ನಾನು ನಿಮ್ಮ ಜೀವ ಉಳ್ಸೋಕ್ಕಾಗಲ್ಲ, ಪ್ರೈಮ್ ಮಿನಿಸ್ಟರ್ ರಿಲೀಫ್ ಫಂಡಲ್ಲಿ ನಾನು ದುಡ್ಡು ತರಿಸ್ಕೊಡ್ತೀನಿ, ಆದರೆ ನಿಮ್ಮ ಒಂದು ಮಗು ಇದೆಯಲ್ಲ ಅವ್ರ ಕೇಂದ್ರೀಯ ವಿದ್ಯಾಲಯ ಸೀಟ್ ಕೊಡಿಸ್ತೀನಿ, ವರ್ಷಕ್ಕೆ ಆರು ಆರೂವರೆ ಸಾವಿರ ರೂಪಾಯಿ ಫೀಸ್ ಬರುತ್ತೆ, ಆ ಮಗುನ ಲೈಫನ್ನು ಸೆಟ್ಲ್ ಮಾಡ್ಕೊಡ್ತೀನಿ ಅಂತ ನಾನು ಎಷ್ಟೋ ಜನಕ್ಕೆ ಕೇಂದ್ರೀಯ ವಿದ್ಯಾಲಯ ಸೀಟ್ ಇದು ಸೀಟ್ಸನ್ನು ನಾನು ಕೊಡಿಸಿದ್ದೀನಿ. ಆ ತೃಪ್ತಿನೂ ಇದೆ ನನಗೆ. ಹೀಗೆ ನಾನು ಈ ಪಾಲಿಟಿಕ್ಸ್ ಇದು ಮಾಡ್ತಾ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಬರಬೇಕಾದ್ರೆ ಯಾರೂ ರಿಪೀಟ್ ಮಾಡಿರಲಿಲ್ಲ ಜನ. ಹಾಗಾಗಿ ನನಗೆ ಜನಕ್ಕೆ ಒಳ್ಳೆ ಕೆಲಸ ಮಾಡೋ ಮುಖಾಂತರನೇ ಅವ್ರ ಹೃದಯದಲ್ಲಿ ಸ್ಥಾನ ಪಡ್ಕೊಳ್ಬೇಕು ಅಂತ ಭಾಳ ಪ್ರಯತ್ನ ಮಾಡಿದೆ. ಆ ಟೈಮಲ್ಲಿ ಬಾಲ್ಕೋಟ್ ಅಟ್ಯಾಕ್ ಆಯಿತು, ದೇಶಕ್ಕೊಬ್ಬ ಗಂಡು ಮಗ ಪ್ರಧಾನಿಯಾಗಿ ಸಿಕ್ಕಿದ್ದಾನೆ, ಅವನು ಉಳಿಸ್ಕೊಳ್ಬೇಕು ಅಂತ ಹೇಳಿ ನಮ್ಮ ಎಷ್ಟೋ ತಪ್ಪುಗಳನ್ನು, ನಮ್ಮ ಎಷ್ಟೋ ಎಡವಟ್ಟುಗಳನ್ನು ಕೂಡ ಮನ್ನಿಸ್ಬಿಟ್ಟು ಜನ ನನ್ನನ್ನು ಗೆಲ್ಲಿಸ್ಬಿಟ್ರು. ಮತ್ತೊಂದು ಸರಿ ಒಂದು ಲಕ್ಷದ ನಲ್ವತ್ತು ಸಾವಿರ ಹೆಚ್ಚು ಕಡಿಮೆ ಓಟ್ ಕೊಟ್ಟು ಗೆಲ್ಲಿಸಿದ್ರು. ಸೋಮಣ್ಣ ಸಾಹೇಬರು ನಮ್ಮಿಲ್ಲಿಗೆ ಉಸ್ತುವಾರಿ ಸಚಿವರಾಗಿ ಬಂದರು. ಬೆಳಗ್ಗೆ ಆರು ಗಂಟೆಗೆ ಬಂದು ಎಬ್ಬಿಸಿ ಕಾರ್ಪೊರೇಷನ್ದು ಏನು ಮೋರಿ ಕ್ಲೀನ್ ಮಾಡಿಸೋದ್ರಿಂದ ಹಿಡಿದು ಎಲ್ಲ ಕೆಲಸದ ಬಗ್ಗೆ ಪಾಠ ಕಲಿಸ್ಕೊಟ್ರು ಅವ್ರು ನನಗೆ. ಅಲ್ಲಿಂದ ನಾನು ತುಂಬ ಕಷ್ಟಪಟ್ಟು ಕ್ಷೇತ್ರ ಜನ ಕೆಲಸ ಮಾಡಬೇಕು ಅಂತ ಮಾಡಿದೆ. ಇವತ್ತು ಕೂಡ ನನಗೆ ಸಂಘ, ಅವತ್ತು ಮೈಚ ಜಯದೇವರು ಇಲ್ಲ, ಇವತ್ತು ಸಂಘದ ಎಲ್ಲ ಹಿರಿಯರುಗಳು, ಮತ್ತು ಅವ್ರನ್ನೆಲ್ಲ ಹೆಸರನ್ನ ಹೇಳಕ್ ಹೋಗ್ಬಾರ್ದು ಸಂಘದವ್ರನ್ನ, ಆದರೆ ಅವರೊಬ್ರು ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಅವ್ರ ಹೆಸರನ್ನ ಹೇಳ್ತೀನಿ. ನನ್ನನ್ನು ಅವತ್ತು ಕೈ ಹಿಡಿದು ಬೆಳೆಸಿದ್ರು, ನನಗೆ ಟಿಕೆಟ್ ಕೊಡಿಸಿದ್ರು, ಗೆಲ್ಸಿದ್ರು. ಒಂದು ಪ್ರಯೋಗ ಅಂತರ ಮಾಡಿರು. ಯಾರಾದ್ರೂ ಕೂಡ ನನ್ನನ್ನು ಈ ಥರ ಪ್ರಯೋಗ ಮಾಡಿದ್ಮೇಲೆ ನನ್ನ ಮೇಲೆ ಇಷ್ಟು ವಿಶ್ವಾಸ ಇಟ್ಟಿದಾರಲ್ಲ, ಈ ವಿಶ್ವಾಸಕ್ಕೆ ಯಾವತ್ತೂ ದ್ರೋಹ ಆಗಬಾರ್ದು. ನಂತರ ಇನ್ನೊಬ್ಬ ಹುಡುಗನ ಬೆಳೆಸ್ಬೇಕು. ಅವರ ಅಪ್ಪ ಅಮ್ಮ, ಅವ್ರ ಮನೇಲಿ ಎಷ್ಟು ಆಸ್ತಿ ಇದೆ, ಅವನು ಯಾವ ಹಿನ್ನೆಲೆಯಿಂದ ಬಂದಿದ್ದಾನೆ, ಅವನ ಜಾತಿ ಯಾವುದು, ಇದು ಯಾವುದು ಕೇಳದಲ್ಲೇ ಒಬ್ಬ ಯಂಗ್ಸ್ಟರ್ನ ಇನ್ನೊಬ್ಬನ ಯಂಗ್ಸ್ಟರ್ನ ಬೆಳೆಸ್ಬೇಕು ಅಂತಂದ್ರೆ ನನಗೆ ಕೊಟ್ಟಿರೋ ಅವಕಾಶವನ್ನ ನಾನು ಸದುಪಯೋಗ ಪಡಿಸ್ಕೊಂಡು ಒಬ್ಬ ಯಾವ ಹಿನ್ನೆಲೆ ಇಲ್ಲದೆ ಇದ್ದಂತಹ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿರುವಂತಹ ಪ್ರತಾಪ್ ಸಿಂಹನಿಗೆ ಟಿಕೆಟ್ ಕೊಟ್ಟು ಅವನು ಇಷ್ಟು ಕೆಲಸ ಮಾಡ್ದ, ಅದೇ ಥರನೇ ಒಬ್ಬ ಬಡ ತಾಯಿಯ ಮಗನಿಗೆ ಟಿಕೆಟ್ ಕೊಟ್ಟರೆ, ಬಡ ತಾಯಿಯ ಮಗಳಿಗೆ ಟಿಕೆಟ್ ಕೊಟ್ಟರೆ ಅವರೂ ಕೂಡ ಕಷ್ಟಪಟ್ಟು ಕೆಲಸವನ್ನು ಮಾಡ್ತಾರೆ, ವಿಶ್ವಾಸ ಉಳಿಸ್ಕೊಳ್ತಾರೆ ಅನ್ನೋ ಒಂದು ನಂಬಿಕೆ ಜನಕ್ಕೆ ಬರಬೇಕು ಅಂತ ಹುಚ್ಚೆದ್ದು ಕೆಲಸ ಮಾಡಿದ್ದೀನಿ. ಮನೆ ಕಸ ತೆಗ್ಸೋದ್ರಿಂದಲೂ ಮಾಡಿದ್ದೀನಿ. ಸ್ವಚ್ಛ ಭಾರತ್ ಮಿಷನ್ ಒಳಗಡೆ ಊರೂರಲ್ಲಿ ಸ್ಮಶಾನ ಮಾಡಿಸೋದ್ರಿಂದ, ಕಸ ವಿಲೇವಾರಿ ವಾಹನಗಳು ಕೊಡಿಸೋದ್ರಿಂದ ನನ್ನ ಇದರಲ್ಲಿ ಅಷ್ಟು ಪಂಚಾಯತ್ಗಳಿಗೆ ಪಂಚಾಯತ್ ಸೇವಾ ಕೇಂದ್ರಗಳನ್ನ ಮಾಡಿಸೋದ್ರಿಂದ ಮೊದಲು ರಾಜೀವ್ ಗಾಂಧಿ ಸೇವಾ ಕೇಂದ್ರ ಅಂತ ಇತ್ತು, ಚೇಂಜ್ ಮಾಡಿಸಿದೆ. ಏನು ರಾಜೀವ್ ಗಾಂಧಿ ಸೇವಾ ಕೇಂದ್ರ ಯಾಕೆ ಇಡಬೇಕು, ಅದು ಭಾರತ್ ನಿರ್ಮಾಣ ಪಂಚಾಯತ್ ಸೇವಾ ಕೇಂದ್ರ ಅಂತ ಮಾಡಿಸಿದವು ನಾನು. ಗಿರಿರಾಜ್ ಸಿಂಗ್ ಅವ್ರ ಹತ್ರ ಗಲಾಟೆ ಮಾಡಿದೆ, ನಮ್ಮ ಸರ್ಕಾರ ದುಡ್ಡು ಕೊಡ್ತಾ ಇರೋದು. ನಮ್ಮ ಮೋದಿಜಿಯವರು ಅದನ್ನ ಹನ್ನೆರಡು ಲಕ್ಷದ ಇಪ್ಪತ್ತೈದು ಸಾವಿರ ಇದ್ದಿದ್ದನ್ನ ದುಡ್ಡನ್ನು ತಗೊಂಡು ಹೋಗ್ಬಿಟ್ಟು ಹದಿನೆಂಟು ಲಕ್ಷದ ಎಂಬತ್ತು ಸಾವಿರ ತಗೊಂಡ್ಬಂದ್ರು. ಆನಂತರ ಇಪ್ಪತ್ತೆಂಟು ಲಕ್ಷದ ಎಂಬತ್ತು ಸಾವಿರ ತಂದ್ರು. ಈ ಮೂವತ್ತೆಂಟು ಲಕ್ಷ ಪ- ಪಂಚಾಯತಿ ಸೇವಾ ಕೇಂದ್ರ ಕೊಡ್ತಾರೆ. Fifteenth and fourteen finance commission direct funding ಕೊಡ್ತಿರೋದು, ಎಕ್ಸ್ಟ್ರಾ ಅಲೋಕೇಶನ್ ನಾವು ಮಾಡ್ತಿರೋದು. ನಮ್ಮ ಮೋದಿಜಿ ಕೊಡ್ತಿರೋ ದುಡ್ಡಲ್ಲಿ ನೀವ್ ಯಾಕೆ ಅವ್ರ ಹೆಸರು ಇಡಬೇಕು ಅಂತ ಹೇಳ್ಬಿಟ್ಟು ಅದನ್ನ ಚೇಂಜ್ ಮಾಡಿಸಿದವ್ ನಾನು. ಹೊಡೆದಾಟ ಮಾಡಿದೀನಿ ನನಗೆ ಕೂತ್ಕೊಂಡು, ಇಲ್ಲ ಅಂತಲ್ಲ.